ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮಗೆ ಆ ಒಂದು ರಾಸಾಯನಿಕ ಈ ಒಂದು ರಾಸಾಯನಿಕ ಸೇವನೆ ಮಾಡಿ ಹಿಮೋಗ್ಲೋಬಿನ್ ಕಡಿಮೆ ಆಗ್ತದೆ, ದೇಹದಲ್ಲಿ ರಕ್ತ ಕಡಿಮೆ ಆಗ್ತದೆ. ಆ ಕಡಿಮೆ ಆದಾಗ ಆಸ್ಪತ್ರೆಗೆ ಹೋದಾಗ ಅವರು ಕೆಲವೊಂದು ಗುಳಿಗೆಗಳನ್ನು ರೆಕಮೆಂಡ್ ಮಾಡ್ತಾರೆ. ಈ ಗುಳಿಗೆ ಅಥವಾ ಈ ಟಾನಿಕ್ ಸೇವನೆ ಮಾಡ್ತಾ ಬನ್ನಿ, ನಿಮಗೆ ರಕ್ತ ಜಾಸ್ತಿ ಆಗುತ್ತೆ ಅಂತ. ಆದರೆ ಅವುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ರಕ್ತ ವಿಲೀನವಾಗುತ್ತೆ. ಕಾರಣ ರಾಸಾಯನಿಕ. ಆ ರಕ್ತ ಪ್ಲೇಟ್ಗಳು ಕಡಿಮೆ ಆಗ್ತವೆ, ಕಾರಣ ರಾಸಾಯನಿಕ. ಇಂತಹ ಒಂದು ಸಮಯದಲ್ಲಿ ನಮಗೆ ಸಿಕ್ಕುವುದಂದರೆ ಭೂಮಿಯಿಂದ ಬರುವಂತಹ ಬೀಟ್ರೂಟ್. ಈ ಬೀಟ್ರೂಟಲ್ಲಿ ಆಂಟಿ ಆಕ್ಸಿಡೆಂಟ್ ಇರ್ತದೆ, ಆಂಟಿ ಇನ್ಫ್ಲಮೇಟರಿ ಇರ್ತದೆ. ಈ ಒಂದು ಬೀಟ್ರೂಟನ್ನು ಜ್ಯೂಸಾಗಿ ಮಾಡಿಕೊಂಡ್ರು ರಕ್ತ ಶುದ್ಧವಾಗುತ್ತೆ ಮತ್ತು ರಕ್ತ ಇಂಪ್ರೂವ್ ಆಗುತ್ತೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ನಮಗೆ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುವಂತಹ ವಸ್ತು ಅಂದರೆ ಈ ಬೀಟ್ರೂಟು. ಇದನ್ನು ನಾವು ಶೇಖರಿಸಿಕೊಂಡು ಪ್ರತಿನಿತ್ಯ ಒಂದು 15 ದಿವಸ ಕಾಲ ಸೇವನೆ ಮಾಡಿ, ಮತ್ತೆ ಸ್ವಲ್ಪ ಒಂದು 3-4 ದಿವಸ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡ್ತಾ ಬಂದರೆ ನಮ್ಮ ಹಿಮೋಗ್ಲೋಬಿನ್ ಲೆವೆಲ್ಲು ಕರೆಕ್ಟ್ ಬರ್ತದೆ. ಅಲ್ಲದೇ ಇದರಲ್ಲಿ ಕ್ಯಾಲ್ಸಿಯಂ ಇರ್ತದೆ, ವಿಟಮಿನ್ ಎ ಇರ್ತದೆ, ಬಿ ಇರ್ತದೆ, ಇವೆಲ್ಲ ಇರ್ತವೆ. ಇವೆಲ್ಲ ಇರುವುದರಿಂದ ನಮಗೆ ಏನಾದ್ರು ನ್ಯೂನತೆಗಳಿದ್ದಾಗ ಅದನ್ನು ಸರಿಪಡಿಸೋ ಶಕ್ತಿ ಈ ಒಂದು ವಿಟಮಿನ್ಸ್ಗಿರ್ತದೆ. ಆದ್ದರಿಂದ ನಾವುಗಳು ಇದನ್ನು ಜ್ಯೂಸಾಗಿ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವರಿಗೆ ಏನಾದರೂ ರಕ್ತದ ತೊಂದರೆ ಇದ್ದರೆ ಸೇವನೆ ಮಾಡಲಿ. ನಮಸ್ಕಾರ ಸ್ನೇಹಿತರೆ.